ಹೊಟ್ಟೆ ಹಸಿವಿಗಿಂತ ದೊಡ್ಡ ಅವಮಾನ ಈ ಜಗತ್ತಿನಲ್ಲಿ ಇನ್ನೊಂದಿಲ್ಲ ಅನಿಸುತ್ತೆ. ಆ ಹಸಿವು ಮನುಷ್ಯನನ್ನು ಎಷ್ಟು ಕೆಳಕ್ಕಿಳಿಸುತ್ತೆ ಅಂದರೆ ಬದುಕಿರೋ ಆಸೆಯನ್ನೇ ಸಾಯಿಸ್ಬಿಡುತ್ತಲ್ವ. ನನ್ನ ಹೆಸರು ಸುಮಾ. ಇದು ನನ್ನ ಕಥೆಯಲ್ಲ, ನನ್ನ ಸುಟ್ಟು ಹೋದ ಕನಸುಗಳ ಬೂದಿ ಅಂದ್ಕೊಳ್ಳಿ. ನಮ್ಮೂರು ಮಂಡ್ಯದ ಹತ್ತಿರ ಇರೋ ಒಂದು ಪುಟ್ಟ ಹಳ್ಳಿ. ಮದುವೆಯಾಗಿ ಈ ಮನೆಗೆ ಬಂದಾಗ ನೂರಾರು ಆಸೆ ಇತ್ತು. ಆದರೆ ವಿಧಿಯಾಟ ಬೇರೆಯೇ ಇತ್ತು. ನನ್ನ ಗಂಡ ರವಿ ತುಂಬ ಒಳ್ಳೆಯವರು. ಆದರೆ ಪಾಪ, ಕೈಯಲ್ಲಿ ಕಾಸಿಲ್ದವನಿಗೆ ಈ ಲೋಕದಲ್ಲಿ ಬೆಲೆ ಇಲ್ಲ. ಅವನ ಮನೆಯಲ್ಲಿ ಹೆತ್ತ ತಾಯಿಯೂ ಕೂಡ ಬೆಲೆ ಕೊಡ್ತಾ ಇರಲಿಲ್ಲ ಅನ್ನೋದು ನಮಗೆ ದಿನ ದಿನವೂ ಮನವರಿಕೆಯಾಗ್ತಾ ಬಂತು. ಮನೆಯಲ್ಲಿ ಅತ್ತೆ ಮಾವನ ಮಾತುಗಳು ಚುಚ್ಚು ಮದ್ದಿಗಿಂತ ಕೆಟ್ಟದಾಗಿರ್ತಿದ್ವು. ಒಂದು ಹೊತ್ತು ಗಂಜಿ ಹಾಕೋ ಯೋಗ್ಯತೆ ಇಲ್ಲದವನಿಗೆ ಸಂಸಾರ ಬೇರೆ ಬೇಕಿತ್ತಾ, ಇವನಿಗೆ ಬೇರೆ ಮದುವೆ ಕೇಡು ಅಂತ ಅತ್ತೆ ಅಂದಾಗ ರವಿ ತಲೆ ತಗ್ಗಿಸಿ ನಿಂತು ಬಿಡ್ತಿದ್ರು. ನಮ್ಮ ಕೈಲಿರೋ ಆ ಒಂದು ಪುಟ್ಟ ಮಗು, ಆ ಮಗುವಿನ ಹಾಲಿನ ಡಬ್ಬಿ ಖಾಲಿಯಾದಾಗ ಅತ್ತೆ ಹತ್ರ ಒಂದು 100 ರೂಪಾಯಿ ಕೇಳಿದ್ದೆ. ನಾನು ಮಾಡಿದ ದೊಡ್ಡ ತಪ್ಪು ಅಂದ್ಕೊಳ್ಳಿ. ಯೂಸ್ಲೆಸ್ ಜನ, ಏನು ಸಾಧಿಸೋಕ್ಕಾಗದವರು ನಮ್ಮ ಮನೆಯಲ್ಲಿ ಯಾಕಿರಬೇಕು, ಹೊರಡಿ ಆಚೆ ಅಂತ ಮಾವ ಅಬ್ಬರಿಸಿದಾಗ ನಮಗೆ ಆಕಾಶವೇ ತಲೆ ಮೇಲೆ ಬಿದ್ದಂಗಾಯಿತು. ಒಂದು ಹರಿದ ಚೀಲದಲ್ಲಿ ಎರಡು ಜೊತೆ ಬಟ್ಟೆ, ಮಗುವಿನ ತೊಟ್ಲು, ಬಟ್ಟೆ ಗಂಟು ಕಟ್ಕೊಂಡು ನಾವು ಆ ರಾತ್ರಿ ಮನೆ ಬಿಟ್ಟು ಹೊರಬಂದ್ವಿ. ಕತ್ತಲಲ್ಲಿ ನಿಂತಾಗ ನಮಗೆ ಕಂಡದ್ದು ಒಂದೇ ಒಂದು ದಾರಿ, ಬೆಂಗಳೂರು. ಬೆಂಗಳೂರು ಅಂದರೆ ಬಣ್ಣದ ಲೋಕ ಅಂತಾರೆ, ಆದರೆ ನಮಗೆ ಅದು ಕಲ್ಲು ಮುಳ್ಳಿನ ಹಾದಿಯಾಗಿತ್ತು. ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲಿ ಮಗುವನ್ನು ಕಂಕಳಲ್ಲಿ ಇಟ್ಕೊಂಡು ಕೆಲಸಕ್ಕಾಗಿ ಅಲೆದಿದ್ದನ್ನು ನೆನೆಸ್ಕೊಂಡ್ರೆ, ಆವತ್ತು ನಮಗೆ ಯಾರೂ ಕೆಲಸ ಕೊಡಲಿಲ್ಲ. ಕೈಲಿದ್ದ ಒಂದಷ್ಟು ಚಿಲ್ಲರೆ ಕಾಸು ಮುಗಿತಾ ಮುಗಿತಾ ಬಂತು. ಮಗು ಹಸುವಿನಿಂದ ಅಳ್ತಾ ಇದ್ದರೆ ಅಸಹಾಯಕತೆಯಿಂದ ನಾನು ಮತ್ತು ರವಿ ಮುಖ ಮುಖ ನೋಡ್ಕೊಳ್ತಾ ಇದ್ವಿ. ರವಿಯ ಕೈ ನನ್ನಿಂದ ನಿಮಗೆ ಈ ಸ್ಥಿತಿ ಬಂತಲ್ಲ ಅನ್ನೋ ಒಂದು ರೀತಿಯ ನೋವು, ಅಪರಾಧಿ ಪ್ರಜ್ಞೆ ಅನ್ನೋದು ಎದ್ದು ಕಾಣ್ತಾ ಇತ್ತು. ಕೊನೆಗೆ ಸುಬ್ರಹ್ಮಣ್ಯ ನಗರದ ಒಂದು ಸಣ್ಣ ಗಲ್ಲಿಯಲ್ಲಿ ನಮಗೊಂದು ಬಾಡಿಗೆ ಮನೆ ಕೂಡ ಸಿಗುತ್ತೆ. ಆ ಮನೆಯ ಯಜಮಾನ ಸಿದ್ದಪ್ಪಾಜಿ ಅಂತ ಹೇಳ್ಬಿಟ್ಟು ನೋಡೋಕೆ ತುಂಬ ಗಂಭೀರವಾದ ವ್ಯಕ್ತಿ. ಅವರ ಹೆಂಡತಿ ಶಾರದಮ್ಮ ಮಾತ್ರ ದೇವತೆಯಂತೆ ಕಂಡ್ರು ನನಗೆ. ಅವರಿಗೆ ಮಕ್ಕಳು ಮರಿ ಅಂತ ಏನೂ ಇಲ್ಲ. ಹಾಗಾಗಿ ನಮ್ಮ ಮಗುವನ್ನು ನೋಡಿ ತುಂಬ ಖುಷಿಪಟ್ಟರು ಅವರು. ಪಾಪ ಎಲ್ಲಿಂದ ಬಂದಿದ್ದಾರೋ, ನಿಮ್ಮ ಗಂಡನಿಗೆ ನಮ್ಮ ಫ್ಯಾಕ್ಟ್ರಿಯಲ್ಲೇ ಒಂದು ಕೆಲಸ ಕೊಡಿಸ್ತೀನಿ ರೀ ಅಂತ ಸಿದ್ದಪ್ಪಾಜಿ ಅಂದಾಗ ನಮಗೆ ದೇವರೇ ಭೂಮಿಗೆ ಬಂದ ಹಾಗೆ ಅನ್ನಿಸ್ತು. ರವಿಗೆ ಕೆಲಸ ಸಿಕ್ತು, ನಮಗೆ ಇರಲು ಒಂದು ಸೂರಿತ್ತು. ಕೆಟ್ಟ ದಿನಗಳು ಮುಗಿದುವು ಅಂತ ನಾನು ತುಂಬ ಸಂಭ್ರಮ ಪಟ್ಟಿದ್ದೆ. ಆದರೆ ಆ ಸಂಭ್ರಮದ ಹಿಂದೆಯೇ ಒಂದು ಕರಾಳವಾದ ನೆರಳು ಹೊಂಚು ಹಾಕಿ ಕೂತಿತ್ತು ಅನ್ನೋದು ನನ್ನ ಮಂಕು ಬುದ್ಧಿಗೆ ಗೊತ್ತೇ ಆಗಲಿಲ್ಲ. ಒಂದು ದಿನ ಮಧ್ಯಾಹ್ನ ಶಾರದಮ್ಮ ದೇವಸ್ಥಾನಕ್ಕೆ ಅಂತ ಹೇಳಿ ಹೋಗಿದ್ರು. ನಾನು ಮನೆಯ ಮುಂದೆ ಬಟ್ಟೆಯನ್ನು ಒಣಗಿಸ್ತಾ ಇದ್ದೆ. ಸಿದ್ದಪ್ಪಾಜಿ ಮೆಲ್ಲನೆ ನನ್ನ ಹತ್ತಿರ ಬಂದು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಅವರ ಕಣ್ಣಲ್ಲಿ ಅಂದು ನಾನು ನೋಡಿದ್ದು ಬಹುಶಃ ಮರುಕ ಅಲ್ಲ, ಅದು ಒಂದು ರೀತಿಯ ಕೆಟ್ಟದ್ದು, ಅದು ಬೇರೆಯದೇ ಹಸಿವು ಅನ್ನಿಸ್ತು ನನಗೆ.
ನನ್ನ ಭುಜದ ಮೇಲೆ ಕೈ ಇಟ್ಟು, ಸುಮಾ, ನಿನ್ನ ಗಂಡನಿಗೆ ಸಂಬಳ ಸಾಕಾಗ್ತಿದೆಯಾ? ಏನಾದರೂ ಬೇಕಿದ್ರೆ ಕೇಳು, ಮುಜುಗರ ಪಡಬೇಡ ಅಂದರು. ಅವರ ಕೈ ನನ್ನ ಭುಜದ ಮೇಲೆ ಅತಿಯಾಗಿ ಒತ್ತುತ್ತಾ ಇದೆ. ನನಗೆ ಮೈಯೆಲ್ಲ ಜುಮ್ ಜುಮ್ ಅಂದಂಗೆ ಆಗ್ತಾ ಇದೆ. ನಾನು ತಕ್ಷಣ ಹಿಂದೆ ಸರಿದ್ಬಿಟ್ಟೆ. ಇಲ್ಲ ಸಾಬ್, ಆರಾಮಾಗಿದ್ದೀವಿ ಅಂತ ಹೇಳಿ ಒಳಗೆ ಓಡ್ ಹೋಗ್ಬಿಟ್ಟೆ. ಅವತ್ತು ಶುರುವಾದ ಆ ಗೊಂದಲ ನನ್ನನ್ನು ಇಡೀ ರಾತ್ರಿ ನಿದ್ದೆ ಮಾಡೋಕೆ ಬಿಡಲೇ ಇಲ್ಲ. ರವಿಗೆ ಹೇಳೋಣ ಅಂದರೆ ಅವ್ರಿಗೆ ಕೆಲಸ ಕೊಟ್ಟವರೇ ಇವರು. ಹೇಳಿದರೆ ನಾಳೆ ನಮಗೆ ಉಳಿಯೋಕೆ ಜಾಗ ಇರುತ್ತಾ? ರವಿ ಕೆಲಸ ಇರುತ್ತಾ? ನನ್ನ ಮಗುವಿನ ಪರಿಸ್ಥಿತಿ ಏನು? ಹಸಿವು ಅನ್ನೋದು ಎಷ್ಟು ಕ್ರೂರ ಅಂದರೆ ಅದು ಮನುಷ್ಯನ ಆತ್ಮಗೌರವವನ್ನು ಹರಾಜು ಹಾಕೋಕ್ಕೆ ಮೊದಲೇ ಪೀಠಿಕೆ ಹಾಕ್ಬಿಡತ್ತೆ ನೋಡಿ. ಆ ರಾತ್ರಿ ನಾನು ಮಗುವನ್ನು ತಬ್ಕೊಂಡು ಅಳ್ತಾ ಕೂತಿದ್ದೀನಿ. ನನ್ನೊಳಗೆ ಒಂದು ಯುದ್ಧ ಅನ್ನೋದು ಶುರುವಾಗಿತ್ತು. ಒಂದು ಕಡೆ ಬಡತನ, ಇನ್ನೊಂದು ಕಡೆ ನನ್ನ ಚಾರಿತ್ರ್ಯ. ಸಿದ್ದಪ್ಪಾಜಿ ಸುಮ್ಮನೆ ಕೂರುವ ಮನುಷ್ಯ ಅಂತೂ ಅಲ್ವೇ ಅಲ್ಲ ಅಂತ ನನಗೆ ಬೇಗನೆ ಅರ್ಥ ಆಗೋಯ್ತು. ಅವ್ರು ನೇರವಾಗಿ ಬಂದು ಕೇಳುವ ಬದಲು ಎಮೋಷ್ನಲ್ ಆಗಿ ನನ್ನನ್ನು ಕಟ್ಟು ಹಾಕೋಕ್ಕೆ ಶುರು ಮಾಡ್ತಾರೆ. ಒಂದಿನ ಮಧ್ಯಾಹ್ನ ರವಿ ಕೆಲಸಕ್ಕೆ ಹೋಗಿದಾಗ ಸಿದ್ದಪ್ಪಾಜಿ ನಮ್ಮ ಮನೆಗೆ ಬಂದರು. ಅವ್ರ ಕೈಯಲ್ಲಿ ಒಂದು ದೊಡ್ಡ ಹಾಲಿನ ಪ್ಯಾಕೆಟು ಮತ್ತು ಮಗುವಿಗಾಗಿ ಒಂದು ಹೊಸ ಬಟ್ಟೆ ಇತ್ತು, ಮತ್ತು ಸ್ವಲ್ಪ ತಿಂಡಿ ತಿನಿಸುಗಳನ್ನು ಕೂಡ ತಂದಿದ್ರು. ಸುಮಾ, ಯಾಕೋ ನಿನ್ನ ಮಗು ಈಗೀಗ ತುಂಬ ವೀಕ್ ಆಗ್ತಿದೆ ಅನ್ಸುತ್ತೆ. ಸರಿಯಾಗಿ ಹಾಲು ಕೊಡ್ತಿದ್ಯಾ ಇಲ್ವಾ? ರವಿಗೆ ಬರೋ ಸಂಬಳ ಬಾಡಿಗೆಗೆ ಸರಿಯಾಗುತ್ತೆ ಅನ್ಸುತ್ತಲ್ವಾ? ಪಾಪ, ನೀವೇನು ಮಾಡ್ತೀರಾ ಅಂತ ಅಂದರು. ಪಾಪ, ಅವರ ಧ್ವನಿಯಲ್ಲಿ ಮಾತ್ರ ಅತೀವವಾದ ಅನುಕಂಪ ಎದ್ದು ಕಾಣ್ತಿತ್ತವತ್ತು. ನಾನು ಮಾತನಾಡದೆ ತಲೆ ತಗ್ಗಿಸಿ ನಿಂತೆ. ಅವರು ಮುಂದುವರಿಸಿದ್ರು, ನೋಡು ಸುಮಾ, ನನಗೆ ಮಕ್ಕಳಿಲ್ಲ. ಈ ಮಗು ಕಂಡ್ರೆ ನನಗೆ ತುಂಬ ಪ್ರೀತಿ ಇದೆ. ಆದರೆ ರವಿ ಈ ಸಂಬಳದಲ್ಲಿ ಮಗುವನ್ನು ಚೆನ್ನಾಗಿ ಬೆಳೆಸೋದು ಕಷ್ಟ ಇದೆ ಅಲ್ವಾ? ನೀನು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡ್ರೆ ನಾನು ರವಿಗೆ ಪ್ರಮೋಷನ್ ಕೊಡ್ತೀನಿ, ಸಂಬಳ ಜಾಸ್ತಿ ಮಾಡ್ತೀನಿ, ಬೇರೆ ಮನೆ ಬೇಕಿದ್ರೂ ಕೊಡಿಸ್ತೀನಿ. ಅಡ್ಜಸ್ಟ್ ಅನ್ನೋ ಪದ ನನ್ನ ಕಿವಿಗೆ ಸೀಸ ಸುರಿದಂಗೆ ಆಗೋಯ್ತು. ನಾನು ಸಿಟ್ಟಿನಿಂದ, ಸಾಬ್, ಇದೆಲ್ಲ ಏನಿದು? ನಾವು ಬಡವರು ಇರ್ಬೋದು, ಆದರೆ ನಮಗೂ ಗೌರವ ಇದೆ. ದಯವಿಟ್ಟು ಇಲ್ಲಿಂದ ಹೊರಟು ಹೋಗಿ ಅಂತ ಗಟ್ಟಿಯಾಗಿ ಹೇಳಿದ್ದೆ. ಆದರೆ ಸಿದ್ದಪ್ಪಾಜಿ ನಕ್ಕಿದ್ರು. ಆ ನಗು ಬಹಳ ಕ್ರೂರವಾಗಿತ್ತು. ಗೌರವನ ಸುಮಾ, ಹಸಿದ ಹೊಟ್ಟೆಗೆ ಗೌರವದ ರುಚಿ ಗೊತ್ತಿರಲ್ಲ. ಯೋಚನೆ ಮಾಡು, ನಾಳೆ ರವಿಗೆ ಫ್ಯಾಕ್ಟ್ರಿಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ, ಕೆಲಸ ಹೋದರೆ, ಈ ಬಾಡಿಗೆ ಮನೆ ಖಾಲಿ ಮಾಡಿಸಿದ್ರೆ ನಿಮ್ಮ ಸ್ಥಿತಿ ಏನು? ನೀವು ಎಲ್ಲಿಗೆ ಹೋಗ್ತೀರಾ? ಈ ಮಗುವಿಗೆ ತಿನ್ನಕ್ಕೆ ಏನು ಕೊಡ್ತೀಯಾ? ಮಗುವನ್ನು ಬೀದಿಯಲ್ಲಿ ಮಲಗಿಸ್ತೀಯಾ? ನಿನ್ನ ಹಠ ಈ ಮಗುವಿನ ಪ್ರಾಣಕ್ಕೆ ಮುಳುವಾಗಬಾರ್ದು ಅಲ್ವಾ ಅಮ್ಮ? ನೀನು ಈ ಮಗುವನ್ನು ಹೆತ್ತ ತಾಯಿ ತಾನೇ? ಅವರು ಹೋದ ಮೇಲೆ ನಾನು ಕುಸಿದು ಬಿದ್ದೆ. ಇದು ನನ್ನನ್ನು ರಕ್ಷಿಸಿದ ಕೈಯಲ್ಲ, ನನ್ನನ್ನು ಹಳ್ಳಕ್ಕೆ ತಳ್ಳುವ ಕೈ ಅಂತ ಗೊತ್ತಾಗೋಯ್ತು. ಆ ದಿನ ಸಂಜೆ ರವಿ ಮನೆಗೆ ಬಂದಾಗ ತುಂಬ ಖುಷಿಯಾಗಿದ್ದರು. ಯಾಕೆ ಅಂತ ಗೊತ್ತಿಲ್ಲ. ಸುಮಾ, ಸಿದ್ದಪ್ಪಾಜಿಯವರು ಇವತ್ತು ನನ್ನನ್ನು ಕರೆದು ಮಾತಾಡಿಸಿದ್ರು. ಕೆಲಸದಲ್ಲಿ ತುಂಬ ಚೆನ್ನಾಗಿ ಮಾಡ್ತಿದ್ದೀಯಾ ಅಂತ ಹೇಳಿ ಹೊಗಳಿದ್ರು. ಮುಂದಿನ ತಿಂಗಳಿಂದ 1000 ರೂಪಾಯಿ ಸಂಬಳ ಜಾಸ್ತಿ ಮಾಡ್ತಾರಂತೆ ಅಂತ ಅಂದರು.
ರವಿಯ ಮುಖದಲ್ಲಿದ್ದ ಆ ಸಣ್ಣ ಹಾಸ್ಯ ಗೆರೆ, ಆ ನಗು ಮುಖ ನೋಡಿ ನನಗೆ ನಿಜವಾಗ್ಲೂ ಸತ್ಯ ಹೇಳಕ್ಕೆ ನಾಲಿಗೆ ಬರಲಿಲ್ಲ. ಅವನ ಮುಖದಲ್ಲಿ ನಗು ನೋಡಿ ಎಷ್ಟೋ ವರ್ಷಗಳು ಕಳೆದಿತ್ತು. ನಾನು ಸತ್ಯ ಹೇಳಿದರೆ ರವಿ ಅವರ ಮೇಲೆ ಕೈ ಮಾಡಬಹುದು, ಆಮೇಲೆ ಪೊಲೀಸ್ ಕೇಸ್ ಆಗ್ಬಹುದು, ಜೈಲು, ಕೊನೆಗೆ ಬೀದಿಗೆ ಬರೋದು ನಾವೇ. ನನ್ನ ಮೌನವೇ ಸಿದ್ದಪ್ಪಾಜಿಗೆ ಅಸ್ತ್ರವಾಗೋಯಿತು. ದಿನಗಳು ಕಳೆದಂತೆ ಸಿದ್ದಪ್ಪಾಜಿಯ ಒತ್ತಡ ಹೆಚ್ಚಾಯಿತು. ಅವರು ಪದೇ ಪದೇ ನನಗೆ ರವಿಯ ಕೆಲಸದ ಭಯ ತೋರಿಸ್ತಾ ಇದ್ರು. ರವಿ ಇವತ್ತು ಕೆಲಸದಲ್ಲಿ ಸ್ವಲ್ಪ ತಪ್ಪು ಮಾಡಿದ್ದಾನೆ ಅಂತ ಸೂಪರ್ವೈಸರ್ ಹೇಳ್ತಿದ್ದ. ನಾನು ಸುಮ್ಮನಿರು ಅಂದೆ. ಹೀಗೆ ಹೇಳುತ್ತಾ ನನ್ನನ್ನು ಮಾನಸಿಕವಾಗಿ ಕುಗ್ಗಿಸಿದ್ರು. ಒಂದಿನ ಮಳೆ ಜೋರಾಗಿ ಸುರಿಯುತ್ತಾ ಇತ್ತು. ರವಿ ಫ್ಯಾಕ್ಟ್ರಿಯಲ್ಲಿ ನೈಟ್ ಶಿಫ್ಟಲ್ಲಿದ್ದರು. ಶಾರದಮ್ಮ ಊರಿಗೆ ಹೋಗಿದ್ರು. ಸಿದ್ದಪ್ಪಾಜಿ ನಮ್ಮ ಮನೆ ಬಾಗಿಲನ್ನು ತಟ್ತಾರೆ. ಸುಮಾ, ರವಿಗೆ ಫ್ಯಾಕ್ಟ್ರಿಯಲ್ಲಿ ಆಕ್ಸಿಡೆಂಟ್ ಆಗಿದೆ ಅನಿಸುತ್ತೆ, ಯಾರೋ ಫೋನ್ ಮಾಡಿದ್ರು ಅಂತ ಗಾಬರಿಯಿಂದ ಅಂದರು. ನಾನು ಗಾಬರಿಯಿಂದ ಬಾಗಿಲನ್ನು ತೆರಿತೀನಿ, ಆದರೆ ಅದು ಬರೀ ಸುಳ್ಳಾಗಿತ್ತು. ಅವರು ಒಳಗೆ ಬಂದು ಬಾಗಿಲನ್ನು ಹಾಕ್ಕೊಂಡ್ಬಿಡ್ತಾರೆ. ಆ ರಾತ್ರಿ ನಾನು ಸೋತು ಹೋದೆ. ನನ್ನ ಮಗುವಿನ ಭವಿಷ್ಯ, ನನ್ನ ಗಂಡನ ಕೆಲಸ, ಮತ್ತು ಬೀದಿಗೆ ಬರ್ತೀವಿ ಅನ್ನೋ ಭಯ, ಇವೆಲ್ಲವೂ ಸೇರಿ ನನ್ನ ಆತ್ಮಗೌರವವನ್ನು ತುಳಿದು ಹಾಕ್ತವೆ. ಆ ಕ್ಷಣದಲ್ಲಿ ನಾನು ಅನುಭವಿಸಿದಂತಹ ಒಂದು ಕೆಟ್ಟ ಗಿಲ್ಟ್ ಇದೆಯಲ್ಲ, ಆ ಪಾಪ ಪ್ರಜ್ಞೆ ವರ್ಣಿಸೋಕೆ ಅಸಾಧ್ಯ. ಕನ್ನಡಿಯ ಮುಂದೆ ನಿಂತರೆ ನನ್ನದೇ ಬಿಂಬ ನನಗೆ ಅಸಹ್ಯ ಅನ್ನಿಸೋಕೆ ಶುರುವಾಗೋಯ್ತು. ಮರುದಿನ ಬೆಳಗ್ಗೆ ರವಿ ಮನೆಗೆ ಬಂದಾಗ ಅವರು ತಂದ ಹೂವು ನನ್ನ ಪಾಲಿಗೆ ಮುಳ್ಳಿನಂತೆ ಚುಚ್ತಾ ಇತ್ತು. ಅವರು ಪ್ರೀತಿಯಿಂದ ನನ್ನನ್ನು ಮುಟ್ಟಿದಾಗ ನಾನು ಅಸಹ್ಯದಿಂದ ಹಿಂದೆ ಸರಿದೆ. ಅವರಿಗೆ ಅದು ಅರ್ಥವಾಗಲಿಲ್ಲ. ಏನಾಯ್ತು ಸುಮಾ, ಹುಷಾರಿಲ್ವಾ ಅಂತ ಕೇಳಿದಾಗ ನಾನು ಬಾತ್ರೂಮ್ನ ಒಳಗೆ ಹೋಗಿ ಕಿರುಚಿದೆ ಅತ್ತೆ. ನಾನು ಸಿದ್ದಪ್ಪಾಜಿಯ ಒಂದು ಆಸೆಗೆ ಬಲಿಯಾಗಲಿಲ್ಲ, ಬದಲಾಗಿ ನನ್ನ ಬಡತನದ ಅಸಹಾಯಕತೆಗೆ ಬಲಿಯಾಗಿದ್ದೆ. ಆ ಯಜಮಾನ ತನ್ನ ಅಧಿಕಾರ ಮತ್ತು ಹಣದಿಂದ ನನ್ನನ್ನು ಮೆಲ್ಲಗೆ ತಿಂದು ಹಾಕ್ತಿದ್ದ. ನನ್ನ ಒಳ ಹೋರಾಟ ಎಷ್ಟು ತೀವ್ರವಾಗಿತ್ತು ಅಂದರೆ, ಒಂದು ಕಡೆ ನನ್ನ ಸಂಸಾರ ಉಳಿಸೋ ಹಂಬಲ, ಇನ್ನೊಂದು ಕಡೆ 100 ಜನ್ಮ ಎತ್ತಿದ್ರೂ ತೊಳೆದುಕೊಳ್ಳಲಾಗದಂತಹ ಕಳಂಕ. ಸಿದ್ದಪ್ಪಾಜಿಯ ಆಟ ನಿಲ್ಲಿಲ್ಲ. ಪ್ರತಿ ಬಾರಿ ಅವರು ನನ್ನನ್ನು ನೋಡಿದಾಗಲೂ ಅವರ ಕಣ್ಣಲ್ಲಿ ಒಂದು ರೀತಿಯ ವಿಜಯದ ನಗು ಅನ್ನೋದು ಇರ್ತಾ ಇತ್ತು. ನೋಡು ಸುಮಾ, ರವಿಗೆ ಈ ತಿಂಗಳು ಬೋನಸ್ ಕೊಟ್ಟಿದ್ದೀನಿ, ನೀನು ಮಗುವಿಗೆ ಒಳ್ಳೆ ಹಾಲು ತರಿಸ್ಕೊಡು ಅಂತ ಅವರು ಪಿಸುಗುಟ್ಟಿದಾಗ ಆ ಹಣ ನನಗೆ ವಿಷದಂತೆ ಕಾಣ್ತಾ ಇತ್ತು. ನನ್ನ ಗಂಡ ರವಿ ಅವರು ಪಡುವ ಕಷ್ಟ, ನನ್ನ ಮೇಲಿಟ್ಟಿರುವಂತಹ ನಂಬಿಕೆ ನನ್ನ ದಿನ ದಿನ ಸಾಯಿಸ್ತಾ ಇತ್ತು. ರಾತ್ರಿ ಅವರು ಮಲಗಿದಾಗ ಅವರ ಕೈ ಹಿಡಿದು ಅಳಬೇಕು ಅಂತ ಅನ್ನಿಸ್ತಾ ಇತ್ತು. ರವಿ, ಈ ಮನೆ ಬೇಡ ಪ್ಲೀಸ್, ಈ ಕೆಲಸ ಬೇಡ, ನಾವೆಲ್ಲಾದರೂ ಹೋಗ್ಬಿಡೋಣ ಪ್ಲೀಸ್ ಅಂತ ಕಿರ್ಚಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ಬಡತನದ ಬೇಲಿ ನನ್ನ ಬಾಯನ್ನು ಮುಚ್ಚಿಸ್ತಾ ಇತ್ತು. ಒಂದಿನ ಶಾರದಮ್ಮ ಊರಿಂದ ಬಂದಿದ್ರು. ಅವರು ನನಗೆ ಒಂದು ಹೊಸ ಸೀರೆಯನ್ನು ಕೂಡ ತಂದುಕೊಟ್ರು.
ಸುಮಾ, ನೀನು ನನ್ನ ಮಗಳ ಹಾಗೆ ಅಂತ ಕೊಟ್ಟಿದ್ದೀನಿ ತಗೋ ಅಂದರು. ಆ ಕ್ಷಣ ನನಗೆ ಭೂಮಿ ಬಾಯಿ ಬಿಟ್ಟರೆ ಒಳಗೋಗ್ಬಿಡೋಣ ಅನ್ನಿಸ್ತು. ಆ ಪುಣ್ಯವತಿ ಹೆಣ್ಣು ಮಗಳ ಹಾಗೆ ಪ್ರೀತಿಸ್ತಿದ್ರೆ ಆಕೆಯ ಗಂಡ ನನ್ನ ವಸ್ತುವಿನಂತೆ ಬಳಸ್ಕೊಳ್ತಾ ಇದ್ದಾನಲ್ಲ ಅಂತ. ಸಿದ್ದಪ್ಪಾಜಿ ಮಿತಿ ಮೀರಿದ್ರು ನಿಮ್ಮ ಗಂಡನನ್ನು ನೈಟ್ ಶಿಫ್ಟ್ಗೆ ಹಾಕಿದ್ದೀನಿ, ಇವತ್ತು ನಾನು ಬರ್ತೀನಿ ಅಂತ ಮೆಸೇಜ್ ಮಾಡಿದಾಗ ನಿಜವಾಗಿಯೂ ಆ ಕ್ಷಣ ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಪರಿಸ್ಥಿತಿ ತೀರಾ ಹದಗೆಡ್ತಾ ಇತ್ತು. ನನ್ನ ತಾಳ್ಮೆ ಅತಿರೇಕವಾಗಿ ಕೆಟ್ಟು ಹೋಯಿತು. ಅವತ್ತು ಸಂಜೆ ರವಿ ಕೆಲಸಕ್ಕೆ ಹೊರಟಾಗ ನಾನು ಅವ್ರ ಕೈ ಹಿಡಿದೆ. ರವಿ, ಇವತ್ತು ಹೋಗಬೇಡಿ ಅಂದೆ. ಅವರು ಗಾಬರಿ ಆದರು. ಯಾಕೆ ಸುಮಾ, ಏನಾಯಿತು ಅಂದರು. ಅವರ ಕಣ್ಣಲ್ಲಿ ಕಣ್ಣಿಟ್ಟು ನಾನು, ಅತ್ತೆ ನನ್ನ ಕ್ಷಮಿಸಿ, ನಾನೊಬ್ಳು ಪಾಪಿ. ಈ ಮನೆ ಯಜಮಾನ ನಮಗೆ ಬರೀ ಆಸರೆ ಕೊಟ್ಟಿಲ್ಲ, ನನ್ನನ್ನು ಕಿತ್ತು ತಿಂತಾ ಇದ್ದಾರೆ. ನಿಮ್ಮ ಕೆಲಸದ ಭಯ ತೋರಿಸಿ, ಮಗುವಿನ ಹಸುವಿನ ಭಯ ತೋರಿಸಿ ನನ್ನನ್ನು ಬಲಾತ್ಕಾರ ಮಾಡ್ತಾ ಇದ್ದಾರೆ. ನಾನು ನಿಮ್ಮನ್ನು ನೋಡಿ ಸುಮ್ಮನಿದ್ದೆ, ಆದರೆ ಇನ್ನು ನನ್ನ ಕೈಲಿ ಆಗಲ್ಲ ರವಿ. ಇನ್ನು ಒಂದು ಕ್ಷಣ ಇಲ್ಲಿ ಅನಾಚಾರ ನಡೆದ್ರೆ ನಾನು ಬದುಕಿರಲ್ಲ ಅಂತ ಎಲ್ಲವನ್ನ ಒಂದೇ ಉಸಿರಿಗೆ ಹೇಳ್ಬಿಟ್ಟೆ. ರವಿ ಒಂದು ಕ್ಷಣ ಕಲ್ಲಾದರು. ಅವರ ಮುಖದಲ್ಲಿ ಸಿಟ್ಟು, ನೋವು, ಅವಮಾನ ಎಲ್ಲವೂ ಒಟ್ಟಿಗೆ ಕಾಣ್ತು. ಅವರು ತಕ್ಷಣ ಮನೆ ಯಜಮಾನನ ಹತ್ತಿರ ಹೋಗ್ತಾರೆ ಅಂದ್ಕೊಂಡೆ. ಆದರೆ ಅವರು ನನ್ನನ್ನು ಗಟ್ಟಿಯಾಗಿ ತಪ್ಕೊಂಡ್ಬಿಟ್ರು. ಸುಮಾ, ಕ್ಷಮಿಸು, ನಿನ್ನನ್ನು ಇಷ್ಟು ಅಸಹಾಯಕಳನ್ನಾಗಿ ಮಾಡಿದ್ದು ನನ್ನ ಬಡತನ. ನನಗೆ ಈ ಕೆಲಸ ಬೇಡ, ಈ ಮನೆ ಬೇಡ, ನಾವು ಹಸುವಿನಿಂದ ಸತ್ತರೂ ಪರವಾಗಿಲ್ಲ, ಆದರೆ ನಿನ್ನ ಆತ್ಮಗೌರವ ಅಡ ಇಟ್ಟು ನನಗೆ ಅನ್ನ ತಿನ್ನಬೇಕು ಅಂತ ಅನ್ನಿಸ್ತಾ ಇಲ್ಲ. ಅವತ್ತು ರಾತ್ರಿ ನಾವು ಆ ಮನೆಯಿಂದ ಹೊರಬಂದ್ವಿ. ಸಿದ್ದಪ್ಪಾಜಿ ತಡೆಯಲು ಬಂದಾಗ ರವಿ ಅವರ ಕಾಲಿನ ಬಳಿ ಅವರು ಕೊಟ್ಟಿದ್ದ ಹಣವನ್ನು ಎಸೆದ್ರು. ಬಡವರ ಹೊಟ್ಟೆ ಹಸಿವನ್ನು ನೀವು ಬಳಸ್ಕೊಳ್ತೀರಾ ಅಲ್ವಾ? ನಿಮ್ಮ ಈ ಕೊಳೆತ ಹಣಕ್ಕಿಂತ ನನ್ನ ಹೆಂಡತಿಯ ಗೌರವ ದೊಡ್ಡದು ಸಾಬ್ ಅಂತ ಗರ್ಜಿಸಿದ್ರು. ನಾವು ಮತ್ತೆ ಆ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲೇ ನಿಂತಿದ್ವಿ. ಕೈಲಿ ಕಾಸಿಲ್ಲ, ತಲೆ ಮೇಲೆ ಸೂರಿಲ್ಲ. ಆದರೆ ಅವತ್ತು ನನಗೆ ಕಾಡಿದ ಆ ಗಿಲ್ಟ್ ಯಾಕೋ ಮಾಯವಾಯಿತು ಅನ್ನಿಸ್ತು. ಮನಸ್ಸು ಹಗುರವಾಗಿತ್ತು. ನಾವು ಅಲ್ಲಿಂದ ಬೇರೆ ಊರಿಗೆ ಹೋದ್ವಿ, ಕೂಲಿ ಕೆಲಸ ಮಾಡಿದ್ವಿ, ಸಣ್ಣ ಗುಡಿಸಿನಲ್ಲೇ ಇದ್ವಿ. ಅರ್ಧ ಹೊಟ್ಟೆ ಉಂಡ್ರು ನೆಮ್ಮದಿಯಿಂದ ನಿದ್ದೆ ಮಾಡಿದ್ವಿ. ಸಮಾಜಕ್ಕೆ ನನ್ನದೊಂದು ಮಾತು, ಮನವಿ. ಈ ಲೋಕದಲ್ಲಿ ಬಡತನ ಅನ್ನೋದು ಶಾಪ ಇರಬಹುದು, ಆದರೆ ಅದು ನಡತೆ ಕೆಡಿಸಿಕೊಳ್ಳೋದಕ್ಕೆ ಪರವಾನಗಿ ಅಲ್ಲ. ಹಣ ಇರೋರು ನಮ್ಮ ಅಸಹಾಯಕತೆಯನ್ನು ಆಟವಾಡಿಸ್ತಾರೆ. ನಾವು ಒಂದು ಸಲ ತಲೆ ಬಗ್ಗಿಸಿದ್ರೆ ಸಾಯೋವರೆಗೂ ಅವರು ನಮ್ಮನ್ನು ತುಳಿತಾನೆ ಇರ್ತಾರೆ, ಬಳಸ್ಕೊಳ್ತಾನೆ ಇರ್ತಾರೆ. ಬದುಕು ಅಂದರೆ ಕೇವಲ ಉಸಿರಾಡೋದಲ್ಲ, ತಲೆ ಎತ್ತಿ ಬದುಕೋದು. ಹೊಟ್ಟೆ ಹಸಿವಿಗಿಂತ ಮನಸ್ಸಿನ ಮೈಲಿಗೆ ದೊಡ್ಡದು. ಬಡತನ ತಪ್ಪಲ್ಲ, ಆದರೆ ಅನಿವಾರ್ಯತೆ ಹೆಸರಲ್ಲಿ ಆತ್ಮಗೌರವ ಕಳೆದುಕೊಂಡರೆ ಆ ಜೀವನವೇ ಸತ್ತಂತೆ. ಈ ಕತೆ ಹೇಗಿತ್ತು ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಂತಹ ಕತೆಗಳು ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. Thank you so much.